ಮಧುಮತಿಗೆ ಮನಸ್ಸು ಕೊಟ್ಟೆ ಅಮ್ಮ. ಮಧುಮತಿನೇ ಜೀವನ ಅಂತ ಅನ್ಕೊಂಡೆ, ಅವಳೇ ಸರ್ವಸ್ವ ಅಂತ ಅನ್ಕೊಂಡೆ. ಅವಳ ಮೇಲೆ ನಾನು ಬೆಳೆಸ್ಕೊಂಡಿರೋ ಪ್ರೀತಿನ ಮಧು ಹತ್ರ ಹೇಳಿ ಅವಳು ನನಗೆ ಕೊಡೋ ಪ್ರೀತಿಯಿಂದ ನನ್ನ ಭವಿಷ್ಯನ ಕಲರ್ಫುಲ್ ಆಗಿ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ ಅಮ್ಮ. ನನ್ನ ಮನ್ಸನ್ನ ಅವಳ ಮುಂದೆ ಇಟ್ಟೆ. ಆದ್ರೆ ಮಧು ನನ್ನ ಪ್ರೀತಿನ ಬೇಡ ಅಂದ್ಲು ಅಮ್ಮ.
ವಿರಾಟ್,
ಮಧುಗೆ ನನ್ನ ಮೇಲೆ ಆ ಥರದ ಒಪಿನಿಯನ್ ಇಲ್ಲ.